ಕಾಂಗ್ರೆಸ್ನವರು ಎಲೆಕ್ಷನ್ ಅಧ್ಯಾಯದಲ್ಲಿ ನಾಲ್ಕನೇ ಗ್ಯಾರಂಟಿ ಘೋಷಣೆ ಪಾಠ ಮಾಡಿದ್ರು. ಅದು ರಾಹುಲ್ ಗಾಂಧಿಯನ್ನ ಕರೆಸಿ. ರಾಹುಲ್ ಗಾಂಧಿ ಬಂದು ಹೋದ್ಮೇಲೆ ಕೈ ಕಲಿಗಳು ಹಿರಿ ಹಿರಿ ಹಿಕ್ತಿದ್ರೆ ಬಿಜೆಪಿಯವರು ಕೊತ ಕೊತ ಅಂತ ಕುದಿತಿದ್ದಾರೆ. ಮೊದಲು ಗ್ಯಾರಂಟಿ ರಾಜಕೀಯ ನೋಡಿ, ಆಮೇಲೆ ಲಾಭ ನಷ್ಟದ ಲೆಕ್ಕನ ಇಡ್ತೀವಿ.
ಕರ್ನಾಟಕ ಚುನಾವಣೆ ಅಖಾಡ ದಿನೇ ದಿನೇ ರಂಗೇರ್ತಿದೆ. ಬಿಜೆಪಿಯವರು ಪ್ರಧಾನಿ ಮೋದಿ, ಅಮಿತ್ ಶಾರನ್ನ ಕರೆಸಿ ಅಭಿವೃದ್ಧಿ ಅಜೆಂಡಾ ಅಂತ ವಿಜಯ ಸಂಕಲ್ಪ ಯಾತ್ರೆ ಹೆಸರಲ್ಲಿ ಮತಬೇಟೆ ಆಡುತ್ತಿದ್ದಾರೆ. ಜೆಡಿಎಸ್ನ ಕುಮಾರಸ್ವಾಮಿ ಒಬ್ಬರೇ ಪಂಚರತ್ನ ಘೋಷಣೆ ಮೊಳಗಿಸಿ ರಥಯಾತ್ರೆ ಮಾಡುತ್ತಿದ್ದಾರೆ. ಕಾಂಗ್ರೆಸ್ನವರು ಪ್ರಜಾಧ್ವನಿ ಯಾತ್ರೆ ಜೊತೆ ಜೊತೆಗೆ ಉಚಿತ ಘೋಷಣೆಗಳನ್ನ ಮೊಳಗಿಸುತ್ತಿದ್ದು, ಇವತ್ತು ಕಾಂಗ್ರೆಸ್ ನಾಲ್ಕನೇ ಗ್ಯಾರಂಟಿ ಘೋಷಿಸಿದ್ರು. ಬೆಳಗಾವಿಯ ಸಿಪಿಎಡ್ ಮೈದಾನದಲ್ಲಿ ಇವತ್ತು ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಯುವ ಕ್ರಾಂತಿ ಸಮಾವೇಶ ನಡೆಯಿತು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ವಿಪಕ್ಷ ನಾಯಕ ಸಿದ್ದರಾಮಯ್ಯ, ಕೆಪಿಸಿಸಿ ಪ್ರಚಾರ ಸಮಿತಿ ಅಧ್ಯಕ್ಷ ಎಂಬಿ ಪಾಟೀಲ್, ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ, ಸಲೀಂ ಅಹಮದ್ ಸೇರಿ ಹಲವರು ಭಾಗಿಯಾಗಿದ್ದರು. ಸಮಾವೇಶದಲ್ಲಿ ಯುವಕರಿಗೆ ನಿರುದ್ಯೋಗ ಭತ್ಯೆ ನೀಡಲು ಯುವನಿಧಿ ಹೆಸರಲ್ಲಿ ನಾಲ್ಕನೇ ಉಚಿತ ಗ್ಯಾರಂಟಿ ಘೋಷಿಸಿದ್ರು.
ರಾಹುಲ್ ಗಾಂಧಿ ಜಿ, ಖಡ್ಗೆ ಸಾಹಬ್, ಸಿದ್ದರಾಮಯ್ಯ ಜಿ, ಡಿ ಕೆ ಶಿವ್.
कि तीन हजार रुपए हर महीने हर ग्रेजुएट को दो साल के लिए congress पार्टी देगी। पंद्रह सौ रुपए हर महीने डिप्लोमा होल्डर्स को दो साल के लिए देगी। क्योंकि हम आपकी कठिनाई समझते हैं, आपकी मुश्किल समझते हैं, हम वहां नहीं रुकेंगे। दस लाख युवाओं को congress पार्टी की सरकार पांच साल के अंदर इस स्टेट में रोजगार दिखाते दिखा के देगी। और ढाई लाख जो सरकारी वैकेंसीज हैं उनको हम पूरा करके भर के कर्नाटक के युवाओं को दिलवाएंगे।
ಬೆಳಗಾವಿ ನಗರ, ಬೆಳಗಾವಿ ಗ್ರಾಮೀಣ, ಚಿಕ್ಕೋಡಿ, ವಿಜಯಪುರ, ಬಾಗಲಕೋಟೆ, ಧಾರವಾಡ ಗ್ರಾಮೀಣ, ಹುಬ್ಬಳ್ಳಿ ನಗರ, ಗದಗ, ಹಾವೇರಿ, ಉತ್ತರ ಕನ್ನಡ ಸಂಘಟನಾತ್ಮಕ ಜಿಲ್ಲೆಗಳ ಒಂದು ಲಕ್ಷ ಕಾರ್ಯಕರ್ತರನ್ನು ಸೇರಿಸಿ ಕಾರ್ಯಕ್ರಮ ನಡೆಸಿ ನಾಲ್ಕನೇ ಉಚಿತ ಗ್ಯಾರಂಟಿ ಘೋಷಿಸಿದ್ರು. ಇದೇ ಸಮಾವೇಶದಲ್ಲಿ ರಾಹುಲ್ ಗಾಂಧಿ ಪ್ರಧಾನಿ ಅದಾನಿ ವಿಚಾರ ಕೆಣಕಿದ್ರು. ಮಾಡಾಳ್ ವಿರೂಪಾಕ್ಷಪ್ಪ ಪ್ರಕರಣ, ಪಿಎಸ್ಐ ಹಗರಣ, ಅತಿಥಿ ಶಿಕ್ಷಕರ ನೇಮಕಾತಿ ಹಗರಣ ಎಲ್ಲವನ್ನ ಭಾಷಣದಲ್ಲಿ ಪ್ರಸ್ತಾಪಿಸಿದ್ರು.
कि हिंदुस्तान में सारे के सारे बिजनेस, सारे की सारी इंडस्ट्रीज उनको दी जा रही हैं, चाहे वो एयरपोर्ट हो, पोर्ट्स हो, सड़कें हो, सारी की सारी चीजें। और यही यहां हो रहा है और इसके कारण जबरदस्त भ्रष्टाचार बढ़ रहा है।
ಅದಾನಿ ಭಾರತ ಅಲ್ಲ, ರೈತರ ಭಾರತ. ಬಿಜೆಪಿ ಸರ್ಕಾರ ದೇಶದಲ್ಲೇ ಭ್ರಷ್ಟ ಸರ್ಕಾರ.
कि कर्नाटक में चालीस परसेंट कमीशन लिया जा रहा है। एमएलए के बेटे को पकड़ा जाता है, आठ करोड़ रुपए लिए, कोई कार्रवाई नहीं होती, सरकार उसकी रक्षा करती है। जॉब स्कैम हुआ, पीएसआई स्कैम हुआ, assistant professor job scam, assistant engineer job scam, list लगी हुई है।
ಇನ್ನು ಮಲ್ಲಿಕಾರ್ಜುನ್ ಖರ್ಗೆ, ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯ ಕೂಡ ಬೊಮ್ಮಾಯಿ ಸರ್ಕಾರದ ಮೇಲೆ ಮಾತಲ್ಲೇ ಸವಾರಿ ಮಾಡಿದ್ರು.
मोदी जी खूब कोशिश करो हमें मट्टी में दबाने की, लेकिन हम बीज है, बार बार उगते रहते हैं।
ನಾವು ಬಿಜೆಪಿಯ ಭ್ರಷ್ಟ ಸರ್ಕಾರವನ್ನು ಓಡಿಸಬೇಕು ಅಂತೇಳಿ ನಾವೆಲ್ಲ ಪ್ರತಿಜ್ಞೆಯನ್ನು ಮಾಡಿ ಇಲ್ಲಿಂದ ಪ್ರಾರಂಭವನ್ನು ನಾವು ಮಾಡಿದ್ದೇವೆ. ನಮ್ಗೆ ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಮುಕ್ತವಾದಂತ ಪಾರದರ್ಶಕವಾದಂತಹ ಆಡಳಿತವನ್ನು ಕೊಡಬೇಕು ಅಂತೇಳಿ ನಾವು ಈಗಾಗಲೇ ಸಂಕಲ್ಪವನ್ನು ಮಾಡಿದ್ದೇವೆ.
ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದು ಒಂಬತ್ತು ವರ್ಷಗಳಾಗ್ತಾ ಇದ್ದಾವೆ. ನಾನಿವತ್ತು ಅವರಿಗೆ ಪ್ರಶ್ನೆಯನ್ನ ಕೇಳ್ತೇನೆ, ಒಂಬತ್ತು ವರ್ಷದಲ್ಲಿ ಯುವಕ ಯುವತಿಯರಿಗೆ ನೀವು ಮಾಡಿದ್ದೇನು ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಬೇಕಾಗ್ತದೆ. ಕರ್ನಾಟಕಕ್ಕೆ ಈಗ ಬರಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಚುನಾವಣೆ ಇದೆ ಅಂತೇಳಿ.
ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ರಾಮರಾಜ್ಯ ಮಾಡ್ತೀನಿ ಅಂತ ನರೇಂದ್ರ ಮೋದಿ ಹೇಳಿದ್ರು. ಸನ್ಮಾನ್ಯ ನರೇಂದ್ರ ಮೋದಿ ಅವರೇ, ನೀವು ದೇಶದಲ್ಲಿ ರಾಮರಾಜ್ಯ ಅಂತೂ ಮಾಡಲಿಲ್ಲ, ಈ ದೇಶದಲ್ಲಿ ರಾವಣ ರಾಜ್ಯ ಮಾಡಿಬಿಟ್ರಿ, ರಾವಣ ರಾಜ್ಯ.
congress ಉಚಿತ ಘೋಷಣೆಗಳು, ಭಾಷಣಗಳನ್ನೆಲ್ಲ ಕೇಳಿದ ಬಿಜೆಪಿಯವರು ಸುಮ್ಮನಿರ್ತಾರ? ಕೈ ಕಲಿಗಳ ಮೇಲೆ ಸವಾರಿ ಮಾಡಿದ್ರು.
ಇವತ್ತು ಅವರು ಘೋಷಣೆ ಮಾಡಿರುವಂತ ಎಲ್ಲ ಯುವಕರಿಗೆ ಮೂರು ಸಾವಿರ ರೂಪಾಯಿಯನ್ನು ಕೊಡೋದಕ್ಕೆ ಎಷ್ಟು ಸಾವಿರ ಕೋಟಿ ಬೇಕು? ಕರ್ನಾಟಕದ ಬಜೆಟ್ ಈ ವರ್ಷದ ಬಜೆಟ್ ಹತ್ರ ಮೂರು ಲಕ್ಷ ಕೋಟಿ ಅಂದ್ರೆ ಅದನ್ನೂ ಮೀರಿದಂತ ಘೋಷಣೆಯನ್ನ ಇವತ್ತು congress ಅವರು ಮಾಡ್ತಾ ಇದ್ದಾರೆ. ಪೊಳ್ಳು ಭರವಸೆಯನ್ನ ಕೊಡ್ತಾ ಇದ್ದಾರೆ.
ಬೋಗಸ್ ಕಾರ್ಡಿನ ಸರಣಿ ನಡೆದಿದೆ. ಇದು ನಾಲ್ಕನೇದು. ಮೂರು ಬೋಗಸ್ ಹೇಳಿದ್ರು, ಇದೊಂದು ಬೋಗಸ್. ಬಹಳ ಹತಾಶರಾಗಿದ್ದಾರೆ. ಅವರು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾಗಿ ಆಗಲಾರದ ಪ್ರಾಮಿಸ್ಗಳನ್ನು ಮಾಡಿ ಸುಳ್ಳು ಹೇಳಿ ಮೋಸ ಮಾಡೋಕ್ಕೆ ತಯಾರಾಗಿದ್ದಾರೆ. ಜನ ನಂಬೋದಿಲ್ಲ.
ಇಷ್ಟಕ್ಕೆ ಸುಮ್ಮನಾಗಿಲ್ಲ. ಟ್ವಿಟರ್ನಲ್ಲೂ ಕಾಂಗ್ರೆಸ್ನದ್ದು ಸುಳ್ಳು ಭರವಸೆಗಳು ಅಂತ ಸಾಲು ಸಾಲು ಟ್ವೀಟ್ ಹಾಕಿದೆ. ಬಿಜೆಪಿಯವರ ಮಾತಿಗೆ ಮತದಾರ ಮರುಳಾಗ್ತಾನೋ, ಕಾಂಗ್ರೆಸ್ನವರ ಉಚಿತ ಘೋಷಣೆಗೆ ಬೆರಗಾಗ್ತಾನೋ, jds ನ ಪಂಚರತ್ನ ಘೋಷಣೆಗಳಿಗೆ ಮಾರು ಹೋಗ್ತಾನೋ ಗೊತ್ತಿಲ್ಲ. ಒಟ್ನಲ್ಲಿ ಮೂರು ಪಕ್ಷದವರಿಗೆ ಕುರ್ಚಿಗೇರುವ ಆಸೆ ದಿನೇ ದಿನೇ ಹೆಮ್ಮರವಾಗ್ತಿದೆ ಅಷ್ಟೇ. Bureau report, news eighteen.
ಕಾಂಗ್ರೆಸ್ನವರ ನಾಲ್ಕನೇ ಗ್ಯಾರಂಟಿ ಯಾರಿಗೆ ಲಾಭ ಯಾರಿಗೆ ನಷ್ಟ ಅಂತೂ ಗೊತ್ತಿಲ್ಲ. ಆದ್ರೆ ನಾಲ್ಕು ಗ್ಯಾರಂಟಿಗಳಿಂದ ಎಷ್ಟೆಷ್ಟು ಖರ್ಚಾಗತ್ತೆ ಅನ್ನೋದು ಮುಖ್ಯ. ಎಲ್ಲ ಲೆಕ್ಕವನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇವೆ ನೋಡಿ. ಒಂದ್ ಕಡೆ ಈಗಾಗಲೇ congress ಗ್ಯಾರಂಟಿಯನ್ನ ಕೊಟ್ಟಿರುವ ಮೊದಲ ಗ್ಯಾರಂಟಿ ಅಂದ್ರೆ ಗೃಹ ಜ್ಯೋತಿ. ಈ ಮೂಲಕ ನಾವು ಪ್ರತಿ ಮನೆಗೆ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಕೊಡ್ತೀವಿ ಐದು ವರ್ಷದವರೆಗೆ ಅನ್ನುವಂತಹ ಒಂದು ಗ್ಯಾರಂಟಿಯನ್ನ ಕೊಟ್ಟಿದೆ. ಈ ಮೂಲಕ ಗೃಹ ಜ್ಯೋತಿಯನ್ನ ಕೊಟ್ರೆ ಏನಾಗತ್ತೆ ಅಂತ ನೋಡಿದ್ರೆ ಒಂದು ಪಾಯಿಂಟ್ ಏಳು ಕೋಟಿ ಗೃಹ ಸಂಪರ್ಕ ಇದೆ. ಒಂದು ಪಾಯಿಂಟ್ ಏಳು ಕೋಟಿ ಗೃಹ ಸಂಪರ್ಕಕ್ಕೆ ಉಚಿತವಾಗಿ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಕೊಟ್ರೆ ತಿಂಗಳಿಗೆ ಸಾವಿರದ ಏಳ್ನೂರು ಕೋಟಿ ಅಲ್ಲಿ ಖರ್ಚು ಆಗತ್ತೆ, ವೆಚ್ಚ ಆಗತ್ತೆ. ತಿಂಗಳಿಗೆ ಇಷ್ಟಾದ್ರೆ ವರ್ಷಕ್ಕೆ ಎಷ್ಟು ನೀವೇ ಲೆಕ್ಕ ಹಾಕಿ, ನಾವು ಆಲ್ರೆಡಿ ತೋರಿಸ್ತಾ ಇದೀವಿ, ಇಪ್ಪತ್ತು ಸಾವಿರದ ನಾಲ್ನೂರು ಕೋಟಿ ವರ್ಷಕ್ಕೆ ಖರ್ಚಾಗತ್ತೆ. ಐದು ವರ್ಷಕ್ಕೆ ಎಷ್ಟಾಗತ್ತೆ?
ಒಂದು ಪಾಯಿಂಟ್ ಸೊನ್ನೆ ಎರಡು ಲಕ್ಷ ಕೋಟಿ ಇದರ ಖರ್ಚು ಆಗೋದನ್ನ ನಾವಿಲ್ಲಿ ಗಮನಿಸಬಹುದು ಐದು ವರ್ಷಕ್ಕೆ. ಇನ್ನು ಗ್ಯಾರಂಟಿ ನಂಬರ್ ಎರಡು ಯಾವುದು ಈಗಾಗಲೇ ನಾವು ನೋಡೋದಾದ್ರೆ ಗೃಹಲಕ್ಷ್ಮಿ. ಗೃಹಲಕ್ಷ್ಮಿಯ ಈ ಒಂದು ಗ್ಯಾರಂಟಿ ಕಾರ್ಡ್ ಮೂಲಕ congress ಹೇಳ್ತಾ ಇರೋದು ಮನೆ ಯಜಮಾನಿಗೆ, ಗೃಹಿಣಿಗೆ ನಾವು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನ ಕೊಡ್ತೀವಿ ಅಂತ. ಇಲ್ಲಿ ಒಂದು ಕೋಟಿ ಮಹಿಳೆಯರಿರೋದನ್ನ ಅಂದಾಜಿಸಲಾಗಿದೆ. ಒಂದು ಕೋಟಿ ಮಹಿಳೆಯರಿಗೆ ಎರಡು ಎರಡು ಸಾವಿರ ರೂಪಾಯಿ ಅಂತೆ ತಿಂಗಳಿಗೆ ಕೊಡ್ತಾ ಹೋದ್ರೆ ಹಾಗಾದ್ರೆ ಎಷ್ಟು ಖರ್ಚಾಗತ್ತೆ? ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಕೋಟಿ ವೆಚ್ಚವನ್ನ ಭರಿಸಬೇಕಾಗತ್ತೆ. ಅದುವೇ ಒಂದು ವರ್ಷದ ನಂತರ ಐದು ವರ್ಷಕ್ಕೆ ಎಷ್ಟಾಗತ್ತೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಐದು ವರ್ಷಕ್ಕೆ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಕೋಟಿ ವೆಚ್ಚವನ್ನ ಭರಿಸಬೇಕಾಗತ್ತೆ. ಈ ಮೂಲಕ ಈ ವೆಚ್ಚವನ್ನ ಭರಿಸೋದಕ್ಕೆ ಸಾಧ್ಯ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗಾಗಲೇ ಬಿಜೆಪಿಯವರು ಕೇಳ್ತಾ ಇದ್ದಾರೆ. ಮೂರನೇ ಗ್ಯಾರಂಟಿಯನ್ನ ಅನೌನ್ಸ್ ಮಾಡಿರೋದು ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಈ ಹಿಂದಿನ ಸರ್ಕಾರದಲ್ಲಿ, ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಯಾವ ರೀತಿಯಾಗಿ ಅನ್ನಭಾಗ್ಯ ಯೋಜನೆಯನ್ನ ಘೋಷಣೆ ಮಾಡಲಾಗಿತ್ತಲ್ಲ, ಅದೇ ರೀತಿಯಾಗಿ ಈಗ ಕಡಿತ ಆಗಿದೆ. ಅದನ್ನ ಮತ್ತೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಇರೋದು. ಹತ್ತು ಕೆಜಿ ಅಕ್ಕಿಯನ್ನ ಪ್ರತಿ ಮನೆಯವರಿಗೆ ನಾವು ಕೊಡ್ತೀವಿ, ಕುಟುಂಬದ ಸದಸ್ಯರಿಗೆ ಕೊಡ್ತೀವಿ ಅಂತ. ಈ ಮೂಲಕ ಇದರ ಫಲಾನುಭವಿಗಳು ಎಷ್ಟು ಅಂತ ನಾವು ನೋಡೋದಾದ್ರೆ ಮೂರು ಕೋಟಿ ಫಲಾನುಭವಿಗಳು ಇದರ ಫಲವನ್ನ ಅನುಭವಿಸೋದಕ್ಕೆ ರೆಡಿ ಆಗಿದ್ದಾರೆ, ಅಷ್ಟು ಮಂದಿ ಇದ್ದಾರೆ. ಹಾಗಾದ್ರೆ ಎಷ್ಟಾಗತ್ತೆ ತಿಂಗಳಿಗೆ? ಒಂಬೈನೂರರಿಂದ ಒಂದು ಸಾವಿರ ಕೋಟಿ ವೆಚ್ಚ ಬರುತ್ತೆ ಈ ಒಂದು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತಾ ಹೋದ್ರೆ. ಹಾಗಾದ್ರೆ ಒಂದು ತಿಂಗಳಿಗೆ ಇಷ್ಟಾದ್ರೆ ವರ್ಷಕ್ಕೆ ಹನ್ನೊಂದರಿಂದ ಹನ್ನೆರಡು ಸಾವಿರ ಕೋಟಿ ವೆಚ್ಚವನ್ನ ಭರಿಸಬೇಕಾಗತ್ತೆ. ಐದು ವರ್ಷಕ್ಕೆ ಯಾವ ರೀತಿಯ ಲೆಕ್ಕಾಚಾರ ನಿಮ್ಮ ಮುಂದೆ ಇದೆ. ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ವೆಚ್ಚವನ್ನ ಭರಿಸಬೇಕಾಗತ್ತೆ ಹತ್ತು ಕೆಜಿ ಅಕ್ಕಿಯನ್ನ ಕುಟುಂಬದ ಸದಸ್ಯರಿಗೆ ಕೊಡುವಂತಹ ಸಂದರ್ಭದಲ್ಲಿ. ಇನ್ನು ನಾಲ್ಕನೇ ಗ್ಯಾರಂಟಿ ಇವತ್ತು ಘೋಷಣೆ ಮಾಡಿರುವುದು. ಆ ಗ್ಯಾರಂಟಿಯ ಪ್ರಕಾರ ನಿಮ್ಗೆ ಗೊತ್ತಿದೆ, ಏನು ಪದವೀಧರರಿಗೆ ಈಗಾಗಲೇ ಮೂರು ಸಾವಿರ ರೂಪಾಯಿ, ಹಾಗೆಯೇ ಡಿಪ್ಲೊಮಾ ಪದವೀಧರರಿಗೆ ಒಂದೂವರೆ ಸಾವಿರ ರೂಪಾಯಿಯನ್ನ ತಿಂಗಳಿಗೆ ಕೊಡುವುದರ ಮೂಲಕ ಎರಡು ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಮೂಲಕ ಯುವ ನಿಧಿ ಲಕ್ಷ ಒಂಬತ್ತು ಲಕ್ಷ ನಿರುದ್ಯೋಗಿಗಳಿದ್ದಾರೆ ಅಂತ ಅಂದಾಜಿಸ್ ಮಾಡಲಾಗ್ತಾ ಇದೆ. ಈ ಯುವ ನಿಧಿಯ ಗ್ಯಾರಂಟಿಯ ಮೂಲಕ ತಿಂಗಳಿಗೆ ಇನ್ನೂರ ನಲವತ್ತು ಕೋಟಿ ವೆಚ್ಚವನ್ನ ಭರಿಸಬೇಕಾಗತ್ತೆ. ವರ್ಷಕ್ಕೆ ಇದರ ಪ್ರಕಾರ ಎರಡು ಸಾವಿರದ ಎಂಟುನೂರ ಎಂಬತ್ತು ಕೋಟಿ ವೆಚ್ಚವನ್ನ ಭರಿಸಬೇಕಾಗತ್ತೆ. ಎರಡು ವರ್ಷ ಅಂತ ಹೇಳಿ ಗ್ಯಾರಂಟಿ ಕಾರ್ಡ್ ಅಲ್ಲಿ ಹೇಳಿರೋದು, ಎರಡು ವರ್ಷಕ್ಕೆ ಐದು ಸಾವಿರದ ಏಳ್ನೂರ ಅರವತ್ತು ಕೋಟಿ ವೆಚ್ಚವನ್ನ ಭರಿಸಬೇಕಾಗತ್ತೆ. ಈ ನಾಲ್ಕು ಗ್ಯಾರಂಟಿ ಕಾರ್ಡ್ಗಳನ್ನ ನಾವು ಕೊಡ್ತೀವಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಅಂತ ಹೇಳ್ತಾ ಇದೆ. ಹಾಗಾದ್ರೆ ಖರ್ಚು ವೆಚ್ಚಿನ ಲೆಕ್ಕಾಚಾರ ಏನು, ಬಜೆಟ್ ಗಾತ್ರ ಏನು, ಅವೆಲ್ಲವನ್ನ ಕೂಡ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಈಗಾಗಲೇ ನಿಮ್ಗೆ ಗೊತ್ತಿರುವಂತಹ ವಿಚಾರ ಇದು. ರಾಜ್ಯ ಬಜೆಟ್ನ ಗಾತ್ರ ವರ್ಷಕ್ಕೆ ಮೂರು ಲಕ್ಷ ಕೋಟಿ. ಈ ಸಲ ಬಜೆಟ್ನ ಗಾತ್ರವನ್ನ ಕೂಡ ನಾವು ಗಮನಿಸಿದ್ವಿ. ಇಲ್ಲಿ ಇವರು ಕೊಡುವಂತಹ ಗ್ಯಾರಂಟಿಗಳ ಮೂಲಕ ಎಷ್ಟರ ಮಟ್ಟಿಗೆ ಲೆಕ್ಕ ಆಗುತ್ತೆ, ಖರ್ಚು ಆಗುತ್ತೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ.
ಉಚಿತಗಳಿಗೆ ಅಂತಾನೆ ವರ್ಷಕ್ಕೆ ಇವರು ಅರವತ್ತು ಸಾವಿರ ಕೋಟಿಯನ್ನ ಖರ್ಚು ಮಾಡ್ಬೇಕಾಗತ್ತೆ. ಅದಕ್ಕೆ ಅಂತಾನೆ ಹಣವನ್ನ ಮೀಸಲಿಡ್ಬೇಕಾಗತ್ತೆ. ಅದರ ಜೊತೆಗೆ ಈಗ ನಾವು ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿ ರಾಜ್ಯದ ಒಟ್ಟು ಸಾಲ ಇರೋದು ನಿಮ್ಗೆ ಗೊತ್ತಿದೆ ಐದು ಲಕ್ಷದ ಅರವತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ ಆರು ಕೋಟಿ. ಆದ್ರೆ ಈಗ ಈ ಬಿಜೆಪಿ ಸರ್ಕಾರದ ಸಂದರ್ಭದಲ್ಲಿ ಆಗಿರುವ ಸಾಲ ಎರಡು ಲಕ್ಷದ ಐವತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತು ಕೋಟಿಯಷ್ಟು ಸಾಲ ಇದೆ. ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಇದ್ದಂತಹ ಸಾಲ ಒಂದು ಲಕ್ಷದ ಹದಿನಾರು ಸಾವಿರದ ಐನೂರ ಹನ್ನೆರಡು ಕೋಟಿ. ಆದ್ರೆ ಎಚ್ ಡಿ ಕೆ ಸರ್ಕಾರದಲ್ಲಿ ಇದ್ದಂತಹ ಸಾಲ ನಲವತ್ತ ಒಂದು ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ಸಾಲ ಇತ್ತು. ಈ ಮೂಲಕ ಈ ಸಾಲಕ್ಕೆ ಕಟ್ತಾ ಇರುವ ಬಡ್ಡಿ ಮೂವತ್ತ ನಾಲ್ಕು ಸಾವಿರ ಕೋಟಿ ಬಡ್ಡಿಯನ್ನ ಆಲ್ರೆಡಿ ಪೇ ಮಾಡ್ತಾ ಇದೀವಿ. ಇವೆಲ್ಲವೂ ಕೂಡ ನಿಮ್ಗೆ ಗೊತ್ತಿರ್ಲಿ ಅನ್ನುವಂತಹ ವಿಚಾರವನ್ನ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈ ಮೂಲಕ ಉಚಿತ ಉಚಿತ ಅಂತ ಹೇಳ್ತಿದಾರಲ್ಲ, ಗ್ಯಾರಂಟಿ ಕಾರ್ಡ್ ಅನ್ನ ನೀಡ್ತಿದಾರಲ್ಲ, ಅಂದಾಜು ಲೆಕ್ಕ ಎಷ್ಟಾಗುತ್ತೆ, ಅಂದಾಜು ಏನು ವೆಚ್ಚ ಎಷ್ಟಾಗುತ್ತೆ, ಇದನ್ನ ಭರಿಸೋದಕ್ಕೆ ಸಾಧ್ಯ ಇದೆಯಾ?